ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ 7 ಗಂಟೆಗೆ ಅದ್ರಿ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಇವತ್ತು 7 ಗಂಟೆಗೆ ಎಲ್ಲ ಕೆಲಸ ಮುಗಿದ್ರಿ. ಅಂದ್ರೆ ಕಸ ಬಾಂಡೆ ಜಳಕ ಎಲ್ಲಾರ್ದು ಜಳಕ ಆಗ್ಯದ, ಕಸ ಬಾಂಡೆ ಎಲ್ಲ ಆಗ್ಯದ್ರಿ. ಇವತ್ತು ಜಲ್ದಿನೇ ಎದ್ದಿದ್ದೇವ್ರಿ. ನಾಲ್ಕೂವರೆಗನ ಎದ್ದಿದ್ದೇವ್ರಿ. ಯಾಕಪ್ಪ ಅಂತಂದ್ರಿ ಈಗ ತೊಗರಿಗೆ ನೀರು ಬಿಡೋ ನೋಡ್ದಲ್ರಿ. ಲೈನ್ ಏನು ಮಾಡ್ತಾರೆ ಇಷ್ಟು ದಿನ ಅಂತಂದ್ರೆ 11 ಗಂಟೆಗೆ ಹಂಗೆ ಕೊಡ್ತೀರಿ. ಈಗ ತೊಗರಿಗೆ ನೀರು ಬಿಡೋ ಬಂದವಲ್ರಿ, ಲೈನ್ ರಾತ್ರಿ 4 ಗಂಟೆಗೆನ ಕೊಡ್ಲಿಕತ್ತಾರ್ರಿ. ಹಾಗಾಗಿ 4 ಗಂಟೆಗೆ ಲೈಟ್ ಬಂದವಲ್ರಿ. ಅದಕ್ಕೆ ಯಜಮಾನ್ರು ಜಲ್ದಿ ಎದ್ದು ಹೋತಾರ ಹೇಳಿ ದೌಡ ದೌಡ ಅವ್ರಿಗೆ ಚಾ ಅದು ಮಾಡ್ಕೊಡೋದು ಇರ್ತದೆ, ಮತ್ತು ನೀರು ಕಾಸು ಕೊಡೋದು. ಹಾಗಾಗಿ ಜಲ್ದಿನೇ ಎದ್ದಿದ್ರಿ ನಾನು. ಈಗ ಯಜಮಾನ್ರು ಹೋಗ್ಯಾರ್ರಿ, ಅವ್ರ ನೀರು ಬಿಡ್ಲಾಕ ಹೋಗ್ಯಾರ್ರಿ ಅವ್ರು ತೊಗರಿ ನೀರು ಬಿಡ್ಲಿಕ್ಕೆ. ಮುಂಜಾನೆ 4 ಗಂಟೆಗೆ ಬಂದವ್ರಿ ಅವ್ರು, 6 ಗಂಟೆಗೆ ಹೋದ್ರಿ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಥಂಡಿ ರೀ. ಈಗಾದ್ರೂ ಕೂಡ ಹೊರಗೆ ಬರ್ಲಾಕ ಗುಡಸ್ತಲ್ರಿ, ಅಷ್ಟು ಥಂಡಿ ಅದ. ಟೈಮ್ 7 ಆಗ್ಯದ. ಸೂರ್ಯ ಮುತ್ತೆ ಬಿ ನೋಡ್ರಿ ಎಲ್ಲಿ ಬಂದಾನಂತ ಹೇಳಿ ನೋಡ್ರಿ, ಕಾಣಿಸ್ತಾನೆ ಏನಿಲ್ಲೋ ರೀ. ನಾನು ಹಿಂದಿನ ಕ್ಯಾಮ್ರಲ್ಲಿ ತೋರಿಸ್ತೀನಿ ರೀ ಸೂರ್ಯ ಮುತ್ತೆ ಎಲ್ಲಿ ಬಂದಾನ ಅಂತೇಳಿ. ತಣ್ಣಗೆ ಅಂದ್ರೆ ತಣ್ಣಗೆ ರೀ, ಭಾಳ ಅಂದ್ರೆ ಭಾಳ ಥಂಡಿ ರೀ. ಅದ್ರಾಗ ಹೊಲ್ದಾಗಲ್ರಿ ಸುತ್ತ ಕಡೆ ತಣ್ಣ ಗಾಳಿ, ಭಾಳ ಥಂಡಿ ಇರ್ತದೆ ರೀ. ಹಾಗಾಗಿ 4ಕ್ಕನ ಎಬ್ಸಿದ್ರಿ ಯಜಮಾನ್ರು, ಜಲ್ದಿ ಹೋಗ್ತೀನಿ ಅಂತ ಹೇಳಿ. ಮತ್ತು 5 ಗಂಟೆಕನ ಎದ್ದು ರೀ ಅವರು. ಎದ್ದು ದನ ಕರಿಗೆ ಅದು ಇದು ಮೇವು ಅದು ಹಾಕಿ ಹೋಗೋಷ್ಟೊತ್ತಿಗೆ 6 ಗಂಟೆ ಆಯ್ತು ರೀ ಅವರಿಗೆ. 6ಕ್ಕೆ ಹೋಗ್ಯಾರಿ ಅವರು ನೀರು ಬಿಡ್ಲಕ್ಕ. ಇನ್ನು ಭಾಳ ಅಂದ್ರೆ ಭಾಳ ಹೈರಾಣ ರೀ ಇಂಥ ತಣ್ಣಗೆ ಥಂಡ್ಯಾಗ ನೀರು ಬಿಡ್ಬೇಕಂತಂದ್ರೆ ತೊಗರಿಗಳಿಗೆ. ಮತ್ತು ನೀರಂತೂ ಬಿಡ್ಲಕ್ಕೆ ಬೇಕು ರೀ, ಯಾಕಂದ್ರೆ ಮೂಲಿ ಗಾಳಿ ಬೇರೆ ಬಿಡ್ತಿರ್ತದ. ಮೂಲಿ ಗಾಳಿಗೆ ನೀರು ಬಿಡ್ಲಿಕ್ಕೆ ಅಂತಂದ್ರೆ ಹೂವು ಉದುರಿ ಬಿಡ್ತಾವ್ರಿ ತೊಗರಿ. ಹಂಗಂತೇಳಿ ನೀರು ಬಿಡ್ಕೋತಾರ್ರಿ. ಅದಕ್ಕೆ ಹೋಗ್ಯಾರ ನೋಡ್ರಿ ಯಜಮಾನ್ರು, ಎಷ್ಟು ತಣ್ಣಗೆ ಥಂಡ್ಯಾಗ ಇದ್ರು ಭೀ ನೀರು ಬಿಡ್ಲಕ್ಕೆ ಹೋಗ್ಯಾರಿ ಅವ್ರ ಹೊಲಕ್ಕೆ. ನಾನು ಈಗ ಅಡ್ಗೆ ಮಾಡ್ಬೇಕ್ರಿ, ದೌಡಾನೆ ಮಾಡ್ತೀನಿ ರೀ. ಮತ್ತು ಅಡ್ಗೆ ಹೆಂಗೂ ಇದ್ರು ಭೀ ಏನಪ್ಪ ಅಂತಂದ್ರೆ ನಿನ್ನೆ ಅಕ್ಕಿ ನೆನೆ ಹಾಕಿದ್ರಿ, ಒಂದು ಸ್ವಲ್ಪ ಮಿಕ್ಸರ್ಗೆ ಹಾಕಿಟ್ಟಿನಿ ರೀ. ದೋಸೆ ಮಾಡ್ತೀನಿ ರೀ ಮಸ್ತ್ನಾಗಿ. ಸೆಟ್ ದೋಸೆ ಮತ್ತು ಮಸಾಲೆ ದೋಸೆ ಎರಡೂ ಮಾಡ್ತೀನಿ. ಅದ್ರ ಸಂಗಟ ಸೂಪರ್ ಕಾಂಬಿನೇಷನ್ ಆಲೂಗಡ್ಡೆ ಪಲ್ಯ ಮಾಡ್ತೀನಿ ರೀ, ತೆಂಗಿನಕಾಯಿ ಚಟ್ನಿ ಮಾಡ್ತೀನಿ. ಅದನ್ನು ನಾನು ಯಾವ ರೀತಿ ಮಾಡ್ತೀನಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಬರ್ರಿ ಹಂಗಿದ್ರೆ ಮಸ್ತ್ನಾಗಿರೋ ಅಂಥ ದೋಸೆ, ಎರಡು ಥರ ದೋಸೆ ಮತ್ತು ಆಲೂಗಡ್ಡೆ ಪಲ್ಯ, ತೆಂಗಿನಕಾಯಿ ಚಟ್ನಿ ಹೆಂಗೆ ಮಾಡೋ ಅಂತೇಳಿ ನೋಡಮ್ರಿ. ಸೂರ್ಯಮುತ್ತೆ ನೋಡ್ರಿ ಈಗ 7 ಗಂಟೆ ಆಗ್ಯದ್ರಿ ಟೈಮ, ಎಲ್ಲಿ ಬಂದಾನಂತ ತೋರಿಸ್ತೀನಿ ರೀ. ನೋಡ್ರಿ ಟೈಮ್ 7 ಆಗ್ಯದ್ರಿ. ಈಗ ನೋಡ್ರಿ ಸೂರ್ಯಮುತ್ಯ ಈಗ ಅಷ್ಟೇ ಬಂದಾನ್ರಿ. 6:30 ಆದ್ಮೇಲೆ ಸೂರ್ಯಮುತ್ಯ ಸಣ್ಣ ಕಾಣ್ಸಕತ್ತಿದ್ರಿ. ಅವಾಗ ನಾನು ವಿಡಿಯೋ ಮಾಡ್ಕೋಬೇಕಂತ ಅನ್ಕೊಂಡ್ರಿ, ಭಾಳ ತಳೆ ಹಾಕಿದ್ದುನ್ರಿ. ಈಗ 7 ಆಗ್ಯದ್ರಿ, ಇಲ್ಲಿ ಬಂದ ನೋಡ್ರಿ ಸೂರ್ಯಮುತ್ಯ ಅಂದ್ರೆ. ತೊಗರಿ ನೋಡ್ರಿ ಮುಂಜಾನೆ ಮುಂಜಾನೆ ಹೆಂಗೆ ಕಾಣಿಸ್ತಾವು ನೋಡ್ರಿ. ಫುಲ್ಲ ಒಂದು ಸ್ವಲ್ಪ ಏನು ಅನಿಸ್ತಾವ್ರಿ ಅಂದ್ರೆ ತೊಗರಿಗೆ ಮಂಜು ಕಂಡಂಗೆ ಆತಾವ ನೋಡ್ರಿ ಈಗ ಮುಂಜಾನೆ ಮುಂಜಾನೆ ಅತ್. ಯಾಕಂದ್ರೆ ಮಂಜು ಬೀಳ್ತದ್ರಿ ಈಗ, ಈ ಬನ್ನಿ ಬಿದ್ದದ್ರಿ. ಈಗ ತೊಗರಿ ಹೊಲ್ದಾಗ ಏನಾರ ಹೋದ್ರ ಮೈನೇ ತೊಯ್ದು ಬಿಡ್ತದೆ ನೋಡ್ರಿ, ಅಷ್ಟ ಈ ಬನ್ನಿ ರೀ. ಒಂದು ಸರು ಮಳೆ ಬಂದಂತಾರಲ್ರಿ, ಹಂಗಾಗಿರ್ತರಿ ಈಗ ಮುಂಜಾನೆ ಮುಂಜಾನೆ ಅತ್ತ. 8 ಗಂಟೆ ತನಕನೂ ಇರ್ತರಿ ಇದು ಮಂಜಿನ ಹನಿ ನೀರು ರೀ. ನೋಡ್ರಿ ಸೂರ್ಯಮುತ್ತೆ ನೋಡ್ರಿ ಎಷ್ಟು ಚಂದ ಕಾಣ್ಸಕತ್ತಾನ್ರಿ ಹೊಲ್ದೊಳಗೆ.
ನಮ್ಮ ಸಮೃದ್ಧಿ ನೋಡ್ರಿ ಬೆಚ್ಚಗೆ ಮಕ್ಕೊಂಡಾಡ್ರಿ. 5ಕ್ಕೆ ಎದ್ದೇಳ್ರಿ. 5ಕ್ಕೆ ನಾವು ಎತ್ಕೊಂಡು ಕೂತೀವ್ರಿ ಆಕಿ ಇಟ್ಟೋ ತಕ. ಈಗಂತ್ರ ಮಕ್ಕೊಂಡಾಡ್ರಿ. 5ಕ್ಕೆ ಎದ್ದೇವಲ್ರಿ, ಹಾಗಾಗಿ ಈಗ ನಿದ್ದೆ ಬಂದ ಮಕ್ಕೊಂಡಾಳ ನೋಡ್ರಿ. ಬೆಚ್ಚಗತ್ನೆ ಗರಮಂಗಿ ಅದು ಹಾಕೊಂಡ. ಸಮು ಮಾತ್ರ ಒಟ್ಟ ಗರಮಂಗಿ ಹಾಕೊಳ್ಳಲ್ಲ ನೋಡ್ರಿ. ಇಲ್ಲೇ ನೋಡ್ರಿ ಈಗ ಆಲೂಗಡ್ಡೆ ಏನದಲ್ರಿ ಒಂದು ಸ್ವಲ್ಪ ಒಂದ್ರದಾಗ ನಾಲ್ಕು ನಾಲ್ಕು ಹೋಳು ಮಾಡಿ ಕಟ್ ಮಾಡಾಕೀನ್ರಿ. ತೊಳೆದು ಹ್ಞೂ ಉಣ್ಬಾಣಿ ತೊಳೆದ ಕೇಸಿಂದ್ರ ಆಲೂಗಡ್ಡೆ ಕುದಿಸಿಗಿಟ್ಟಿ ನೋಡ್ರಿ. ಈಗ ಆಲೂಗಡ್ಡೆ ಒಂದು ಸ್ವಲ್ಪ ಮೆತ್ತಗತ್ನೆ ಕುದಿಸ್ಕೋತೀನಿ ರೀ. ತೊಳೆದಿನ್ರಿ ಇವಕ್ಕೆ ಮೊದಲ ತೊಳೆದು ಈಗ ನೀರು ಹಾಕಿ ಕುದಿಸ್ಲಾಕಿಟ್ಟಿನಿ ರೀ ಗ್ಯಾಸಿನ ಮ್ಯಾಗ. ನೋಡ್ರಿ ಕುದಿಲಿಕತ್ತಾವ್ರಿ ಆಲೂಗಡ್ಡೆ. ಆಲೂಗಡ್ಡೆ ಕುದಿಲ್ರಿ ಈಗ. ಏನಿಲ್ಲ ಅಂತಂದ್ರೆ ಆಲೂಗಡ್ಡೆ ಕುದಿಬೇಕಂದ್ರೆ ಒಂದು 15 ನಿಮಿಷ ಬೇಕೇ ಬೇಕ್ರಿ. ಕುಕ್ಕರ್ ಇದ್ರೆ ಜಲ್ದಿ ಕುದಿತಾವ್ರಿ, ಆದ್ರೆ ಇದು ಬಗೋಣ ಇಲ್ರಿ, ಒಂದು ಸ್ವಲ್ಪ ಲೇಟ್ ಆಗ್ತದ ಆಲೂಗಡ್ಡೆ ಕುದಿಯತಕ. ಈ ಕಡೆ ತೆಂಗಿನಕಾಯಿ ಚಟ್ನಿ ಮಾಡ್ಕೋತೀನಿ ರೀ ಆಲೂಗಡ್ಡೆ ಕುದಿಯೋ ತನಕ. ಈಗ ನೋಡ್ರಿ ತೆಂಗಿನಕಾಯಿ ಚಟ್ನಿ ಮಾಡ್ಕೊಳಕ ಒಂದೇ ತೆಂಗಿನಕಾಯಿ ತೊಗೊಂಡೇನಿ ರೀ. ಈ ತೆಂಗಿನಕಾಯಿ ಹೊಡಿತೀನಿ ರೀ ಈಗ ಮೊದಲ. ನೀರ ಯಾರು ಕುಡಿಬೇಕು ಸಮು? ನೀರಂತ್ರ ಸಮ್ಮು ಕುಡಿತಾನಂತ್ರಿ. ನೀರು ಅವನೋ ಇಲ್ಲೋರಿದ್ರ ಅವ ರೀ. ಹ್ಞೂ ಅದು ಇನ್ನೂ ಬರು ಒಂದಿವ್ಸ ತಳಗೆ ಹೋದ್ರಿ ನೀರು, ಒಂದಿವ್ಸ ನೀರು ತಳಗೆ ಹೋದವಪ್ಪ ನೋಡ್ರಿ. ಕಾಯಿ ಅಂತೂ ಮಸ್ತ್ನಾಗದ ನೋಡ್ರಿ ತೆಂಗಿನಕಾಯಿ. ತಗೋ ನೀರು ಕುಡಿ, ಸ್ವಲ್ಪ ರೀ ನೀರು. ಈಗಿದು ತೆಂಗಿನಕಾಯಿ ಪಟ್ಟಿದಂದ ತಕೊಂಡ್ಬಿಡ್ತೀನಿ ರೀ. ಒಂದು ಸ್ವಲ್ಪ ಗುಂಡಿಲಿ ಹಿಂಗೆ ಹೊಡೆದೆ ಅಂದ್ರೆ ಏನಾತರಿ, ಅದು ಇದು ಕಡೆಗೆ ಬಿಸ್ತದ ರೀ. ಹ್ಞೂ ನೀ ಅಲ್ಲಿ ಸುಮ್ಮನೆ ನಿಂದ್ರ ಸುಮ್ಮ ನೋಡ್ರಿ. ಹಿಂಗೆ ಕಲ್ಲೇ ಜಜ್ನಂತಂದ್ರೆ ಇದು ಕಡೆಗೆ ಬರ್ತದೆ ನೋಡ್ರಿ ತೆಂಗಿನಕಾಯಿ ಎಲ್ಲ ಪಟ್ಟಿ ಕಡ್ಯಾಕ ಆಗ್ತದೆ ತೆಂಗಿನ ಪಟ್ಟಿ ನೋಡ್ರಿ. ಹಿಂಗೆ ತೊಗೋತೀನಿ ರೀ ಅವು ಕಡೆಗೆ ಬಿಸಿ ತೊಗೊಂಡ ಕಟ್ ಮಾಡ್ಕೋತೀನಿ ರೀ. ಈಗ ನೋಡ್ರಿ ನಾನು ಇಲ್ಲಿ ಚಟ್ನಿ ಮಾಡಕ್ಕೆ ನೋಡ್ರಿ ತೆಂಗಿನಕಾಯಿ ಈ ರೀತಿ ಸಣ್ಣತ್ನೆ ಕಟ್ ಮಾಡ್ಕೊಂಡೇನಿ ರೀ. ಮತ್ತು ಬೆಳ್ಳುಳ್ಳಿ ಸುರ್ಕೊಂಡೇನಿ ರೀ ಒಂದು ನಾಲ್ಕು ಹಸಿ ಮೆಣಸಿನ್ಕಾಯಿ ರೀ. ಈಗ ಇದಕ್ಕೆ ಮೊದಲ ತೆಂಗಿನಕಾಯಿ ಹಾಕೊಳಮ್ರಿ. ಓಪ ತೆಂಗಿನಕಾಯಿ ಹಸಿ ಮೆಣಸಿನ್ಕಾಯಿ ಒಂದು 4 ಬೆಳ್ಳುಳ್ಳಿ ಹಾಕೊಂಡೇನಿ ರೀ. ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಂಡೇನಿ ರೀ. ಒಂದು ಸ್ವಲ್ಪ ಅರ್ಶಿನ ಪೌಡ್ರ್ ಹಾಕೋತೀನಿ ರೀ. ಒಂದು ಚಿಟಿಕೆ ಆಗೋಷ್ಟ ಅರ್ಶಿನ ಪೌಡ್ರ್ ರೀ. ಒಂದು ಸ್ವಲ್ಪ ಇವೇನಂತಾರೆ ಹುರ್ಗಡ್ಲೆ ರೀ, ಸ್ವಲ್ಪ ಹುರ್ಗಡ್ಲೆ ಹಾಕೊಂಡೇನಿ ರೀ.
ಮತ್ತು
ಅದು ಕೊಟ್ಟು ನಾನು.
ತಗೋ, ತಗೋ. ಸರಿ, ನಮ್ಮ ಸಮೃದ್ಧಿ ನೋಡ್ರಿ ಅದು ಆಟ ಆಡತ್ತ. ಸಮ ಈ ಕಡೆ ಬಾ, ನೀ ಈ ಕಡೆ ಬಾ. ಹಿಂಗೆ ಸರಿ ತಂಗಿ, ತಂಗಿ ಹಿಂಗೆ ಸರಿ, ಈ ಕಡೆ ಬಾ ತಂಗಿ ಅಂತ. ಎಲ್ಲೇ ನೋಡ್ರಿ ಎದ್ದಾಳ್ರಿ. ಈಗ ಎದ್ದು ಸಮೃದ್ಧಿ ಆಟ ಆಡಕತ್ತಾಳ್ರಿ. ನಾನು ಈ ಚಟ್ನಿಗೆ ಅಂದಲ್ರಿ ಒಂದು ಸ್ವಲ್ಪ ನೀರು ಹಾಕಿ ರುಬ್ಕೊಂಬರ್ತೀನಿ ರೀ. ಈಗ ನೋಡ್ರಿ ಕಾಯಿ ಚಟ್ನಿ ಮಿಕ್ಸರ್ಗೆ ಹಾಕೊಂಬಂದೀನಿ ರೀ. ನೋಡ್ರಿ ಚಟ್ನಿ ಅಂತೂ ಮಸ್ತ್ನಾಗ ರೆಡಿ ಆಗ್ಯದ್ರಿ. ಈಗ ಇದಕ್ಕೆ ಪಾಣೆ ಹೊಡಿಬೇಕ್ರಿ ನಾ ಚಟ್ನಿ. ಒಂದು ಸ್ವಲ್ಪ ಭಾಳ ಗಟ್ಟಿಯಾಗೂ ಮಾಡಿಲ್ರಿ, ಭಾಳ ತೆಳ್ಳಗೂ ಮಾಡಿಲ್ರಿ ನಾನು. ಮೀಡಿಯಮ್ನಾಗ ಈಗ ಹೋಟೆಲ್ನಾಗೆಲ್ಲ ಹೆಂಗೆ ಸಿಗ್ತಲ್ರಿ ಅಂತ ಚಟ್ನಿ ಮಾಡೇನ್ರಿ. ತೆಂಗಿನ ಚಟ್ನಿ, ತೆಂಗಿನ ಚಟ್ನಿ ಎಲ್ಲ ತನ್ರಿ ನಮ್ಮ ಸಮ್ಮುಗ ತೆಂಗಿನ ಚಟ್ನಿನೇ ಬೇಕತ್ರಿ. ಆಲೂಗಡ್ಡೆ ಉಣಪ್ಪ ಅಂದ್ರೆ ವಾಲತ್ರಿ ಅವ, ಚಟ್ನಿನೇ ಬೇಕು ಮಮ್ಮಿ ಎಲ್ಲ ತನ್ರಿ. ನೋಡ್ರಿ ಚಟ್ನಿ ನೋಡ್ರಿ, ನಾನು ನೀರು ಹಾಕಿ ರುಬ್ಬಿನ್ರಿ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ರುಬ್ಬಿನ್ರಿ. ಒಪ್ಪು ಹಾಂ ಬರೇ ಚಟ್ನಿನೇ ಉಣಕತ್ತಿ ನೋಡ್ರಿ. ಹಿಂಗೆ ಮಾಡೇನ್ರಿ ಚಟ್ನಿ ಅಂತ. ಇದಕ್ಕೀಗ ಪಾಣೆ ಹೊಡೆದ ಹಾಕ್ತೀನಿ ರೀ ಇದಕ್ಕೆ. ಇದು ಇದ್ರಾಗೆ ಇಲ್ರಿ, ಕಡ್ಯಾಗ ಪಾಣೆ ಹೊಡಿತೀನಿ ರೀ, ಹೊಡೆದಿದ್ರಾಗ ಮಿಕ್ಸ್ ಮಾಡ್ತೀನಿ ರೀ. ಈಗ ನೋಡ್ರಿ ಆಲೂಗಡ್ಡೆ ಅಂತೂ ಕುದ್ದವ್ರಿ. ಈಗ ಗ್ಯಾಸ್ ಬಂದ್ ಮಾಡಿಬಿಡ್ತೀನಿ ರೀ. ಮಸ್ತ್ನೇ ಕುದ್ದವ್ರಿ ಆಲೂಗಡ್ಡೆ. ಈಗ ಸುಲ್ಕೋಬೇಕು ಸಿಕ್ಕಿ ಸಾಂಬಾರ್ ಇದನ್ನ ಖಾಲಿ ಬಿಟ್ಟಿತಂಪ. ಈಗ ನೋಡ್ರಿ ನಾನು ಚಟ್ನಿಗೆ ಪಾಣೆ ಹೊಡ್ಲಿಕತ್ತೀನಿ ರೀ. ಚಟ್ನಿಗೆ ಪಾಣೆ ಹೊಡ್ಲಾಕ ಒಂದು ಸಣ್ಣದು ನೋಡ್ರಿ, ಇದು ಬೊಗಣಿ ಥರನೇ ಅದ ರೀ, ಅದ್ರ ಕೈ ಹಿಡಿಕೆ ಅದ ರೀ ಇದು. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ ಚಟ್ನಿಗೆ. ಸಾಕ್ರಿ, ಚಟ್ನಿಗೆ ಏನು ಜಾಸ್ತಿ ಎಣ್ಣೆ ಬೇಕಾಗಲ್ರಿ. ಸ್ವಲ್ಪ ಎಣ್ಣೆ ಹಾಕೊಂಡಿನಿ ರೀ, ಒಂದು ಚಮಚ ಅರ್ಧ ಚಮಚ ಆಗೋಷ್ಟು ಎಣ್ಣೆ ಅದ ನೋಡ್ರಿ ಅದ್ರಾಗ. ಈಗ ಎಣ್ಣೆಗೆ ನೋಡ್ರಿ ನಾನು ಸಾಸ್ಬಿ ಹಾಕೊಲ್ಕತ್ತೀನಿ ರೀ, ಒಂದು ಚಮಚ ಆಗೋಷ್ಟು. ಈ ಸಾಸ್ಬಿ ಒಂದು ಸ್ವಲ್ಪ ಚಟಪಟ ಅಂತ ಸಿಡಿಲ್ರಿ ಅವು. ಮತ್ತು ಒಂದು ಸ್ವಲ್ಪ ಕೊರ್ಬೇವು ಒಣಗಿದದ ರೀ, ಸ್ವಲ್ಪ ಹಸಿ ಹಸಿ ಕೊತ್ತಂಬ್ರಿ, ಹಸಿ ಕೊರ್ಬೇವು ಆಗೈತ್ರಿ, ಭಾರಿ ಮಸ್ತ್ನೇ ಆಗ್ತ್ರಿ ಚಟ್ನಿ. ಆದ್ರೆ ಅವೆಲ್ಲ ಸಿಗ್ಲಿಲ್ರಿ ನಮ್ಗೆ. ನಾನು ಯಾವಾಗ ಭೀ ಇರ್ಲಾರ್ದೆಲ್ಲ ತರ್ಲಾಕ ಹೋಗಲ್ರಿ, ಇದ್ದಿದ್ರಾಗ ಮಾಡ್ತೀನಿ ರೀ. ಈಗ ನೋಡಿ ಸಾಸ್ಬಿ ಚಟಪಟ ಅಂತ ಸಿಡಿಕತ್ತಾವ್ರಿ. ಈಗ ನಾನು ಒಣಗಿದ ಕೊರ್ಬೆ ಹಾಕೊಂಡಿನಿ ರೀ ಒಂದು ಸ್ವಲ್ಪ ರೀ. ಒಣಗಿ ಮೆಣಸಿನ್ಕಾಯಿ ನೋಡ್ರಿ, ಇವು ಒಣ ಮೆಣಸಿನ್ಕಾಯಿ ಇರ್ತಾವಲ್ರಿ ಮನ್ಯಾಗ, ಅವು ಹಾಕೊಂಡೇನ್ರಿ. ಒಂದು ಸ್ವಲ್ಪ ಮೆಣಸಿನ್ಕಾಯಿ ಕಲರ್ ಚೇಂಜ್ ಅಲ್ರಿ.
ಚಲೋ ಕಟ್ಟಿದಪ್ಪ ಮಗ. ಈಗ ನೋಡ್ರಿ ಮೆಣಸಿಗೆ ಕಲರ್ ಚೇಂಜ್ ಆಗ್ಯದ. ಈಗಿದ ಗ್ಯಾಸ್ ಬಂದ್ ಮಾಡಮ್ರಿ. ಬಂದ್ ಮಾಡಿ ಇಲ್ಲೇ ನೋಡ್ರಿ ಚಟ್ನಿ ರೆಡಿ ಮಾಡಿದೇವಲ್ರಿ. ಈ ಚಟ್ನಿಗೆ ಇದನ್ನ ಹಾಕೊಂಡ್ಬಿಡ್ತೀನಿ ರೀ. ನೋಡ್ರಿ ಸೂಪರ್ ಆಗಿರುವಂಥ ಚಟ್ನಿ ರೆಡಿ ಐತ್ರಿ. ಈಗ ಮಿಕ್ಸ್ ಮಾಡಿದ್ರ ಸಾಕ್ರಿ. ಸೂಪರ್ ಟೇಸ್ಟಿ ತೆಂಗಿನಕಾಯಿ ಚಟ್ನಿ ರೆಡಿ ನೋಡ್ರಿ. ಬಿಸಿ ಬಿಸಿ ದೋಸೆ ಸಂಗಟ ಈಗಿದ ಮಿಕ್ಸ್ ಮಾಡ್ಕೊಳಮ್ರಿ. ಓಪ ಹಾಂ ಸಾಲೆ ಮೆಣಸಿಗೆ ಒಗಟ್ಟು ನೋಡಿ ನೋಡ್ರಿ ಮಿಕ್ಸ್ ಮಾಡಿಬಿಟ್ರಿ. ಈಗ ಚಟ್ನಿ ರೆಡಿ ಐತ್ರಿ. ಚಟ್ನಿ ಸೈಡಿಗೆ ಇಟ್ಟ ಆಲೂಗಡ್ಡೆ ಪಲ್ಯ ಮಾಡ್ಕೊಳಕ್ ನೋಡಮ್ರಿ ಏನೇನು ಬೇಕಂತೇಳಿ. ಈಗ ನೋಡ್ರಿ ಅವ ಚಾ ಕುಡ್ದಿರ್ಲಿಲ್ರಿ, ನಾವೆಲ್ಲರೂ ಚಾ ಕುಡ್ದಿದ್ದೆವು. ಅವ್ವ ದೇವ್ರ ಪೂಜೆ ಮಾಡಿದ್ರಿ, ಅದಕ್ಕೆ ಈಗ ಚಾ ಕುಡ್ತೀನಿ ರೀ. ಮಾಡ್ಲಾ ಇಲ್ಲ ಅಲ್ಲಿ ದೇವ್ರ ಪೂಜೆ ಮಾಡ್ಲಕತ್ತೀವ್ರಿ ಅವಾಗ, ಅದಕ್ಕೆ ಚಾ ಹಾಕಿರ್ಲಿಲ್ಲ ಅವಾಗ. ಅದಕ್ಕೆ ಈಗ ಅವಾಗ ಚಾ ಕೊಡ್ತೀನಿ ರೀ. ಚಾ ಬೆಚ್ಚಗಿಟ್ಟಿನಿ ಈಗ. ಈಗ ನೋಡ್ರಿ ಚಟ್ನಿ ಮಾಡೋದಂತೂ ಆಗ್ಯದಲ್ರಿ. ನಾ ಪಲ್ಯ ಅಂತೂ ಮಾಡ್ಬೇಕ್ರಿ, ನಾ ಆಲೂಗಡ್ಡೆ ಪಲ್ಯ. ಈಗ ಚಾ ಬೆಚ್ಚಗೆ ಮಾಡ್ಕೊಟ್ನಲ್ರಿ ಅವಾಗ. ನೋಡ್ರಿ ಸಮೃದ್ಧಿಗೆ ಎತ್ಕೊಂಡಾಳ. ದೇವ್ರ ಪೂಜೆ ಅದೆಲ್ಲ ಮಾಡೋದಾಗ್ಯದ್ರಿ ಈಗ ಒಂದು. ನಾನು ಒಂದು ಸ್ವಲ್ಪ ಚಾ ಕುಡ್ಲಿಕತ್ತೀನಿ ರೀ. ನನಗೆ ಒಂದು ಸ್ವಲ್ಪ ಉಳಿತ್ರಿ ಚಾ, ಇನ್ನೊಂದು ಸ್ವಲ್ಪ ನಾ ಕುಡ್ದೀವ್ರಿ ಅವಾಗೆ, ಅಂದ್ರೆ ಭೀ ಇನ್ನೊಂದು ಸ್ವಲ್ಪ ಚಾ ಉಳಿತ್ರಿ ಬಗಣೆ.
ನಾನು
ಮತ್ತೆ ಮತ್ತೊಂದು ಸ್ವಲ್ಪ ಚಾ ಹಾಕೊಂಡಿನ್ರಿ.
ದೌಡಿ ಕಚೋರಿ.
ಸಮೃದ್ಧಿಗೆ ಅವ ಎತ್ಕೊಂಡಾಳ ನೋಡ್ರಿ. ಸಮೃದ್ಧಿ ಹಾಯ್ ಹಾಯ್ ಸಮೃದ್ಧಿ.
ದೌಡಿ ಕಚೋರಿ.
ಅಲ್ಲಿ ನೋಡ್ರಿ ತಣ್ಣಗದ ತಿಳಕಿಗೆ. ಇನ್ನ ಭೀ ನಾನು ಗರಮಾಗಿ ತೆಗ್ದೇ ಇಲ್ರಿ ಆಕಿ. ಈಗ ಜಲ್ದಿ ಆಲೂಗಡ್ಡೆ ಪಲ್ಯ ಮಾಡ್ಬೇಕ್ರಿ. ಸಬೋ ಬಿ ನಾ ಸಾಲಿಗೆ ಹೋತಾನೆ ಏನು ಮಾಡ್ತಾನೋ ಇವತ್ತು ಸಾಲಿ ಅದನ ಇಲ್ಲೋ ಗೊತ್ತಿಲ್ರಿ.
ಅಮ್ಮಮ್ಮಿ ಅದ ಚಾಲಿ.
ಸಾಲಿ ಅದ, ಸಾಲಿ ಐತಂದ್ರೆ ಹೋಗತ್ತೆ.
ತಾಲಿ ಹೆಂಗಿರ್ತದ?
ಇವತ್ತು ಕನಕದಾಸ್ ಜಯಂತಿ ಅಂತ್ರಿ, ಅದ್ರ ಸಲಕ ಸಾಲಿ ಬಂದ ಅಂತಲಕತ್ತಾರಿ. ಮತ್ತೆ ನಾ ಏನೋ ಗೊತ್ತಿಲ್ರಿ. ಇತ್ತಂದ್ರೆ ಕಳುತ್ತೀನಿ ರೀ, ಇದ್ದಿಲ್ಲ ಅಂತಂದ್ರೆ ಇಲ್ರಿ. ಎಲ್ಲರಿಗೂ ಕನಕ ಜಯಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ. ಈಗ ನೋಡ್ರಿ ಬರೀ ಚಾ ಕುಡಿಯಮ್ರಿ.
ಅಮ್ಮ ಪಪ್ಪ ಬೋನಸ್ ಬೋನು ಅದ ಚಾಲಿ ಪಪ್ಪ ಬೋನಸ್
ಪಪ್ಪಾಗ ಫೋನ್ ಹಚ್ಚಲಿ, ಯಾರಿಗೆ ಫೋನ್ ಹಚ್ಚಲಿ?
ಪಪ್ಪ.
ಅವ್ರ ಪಪ್ಪಾಗ ಫೋನ್ ಹಚ್ಚಿ ಕೇಳೋನು, ಮಮ್ಮಿ ಸಾಲಿ ಅದ ಏನಿಲ್ಲ ಸರ್ಗಳಿಗೆ ಅಂತ ಹೇಳಕತ್ತೇನ್ರಿ ನಮ್ಮ ಸಮೂಹ ಅಂತರ. ಎಲ್ಲಪ್ಪ
ಸೊಕ್ಕ ಸೋರಿ.
ಯಾಕ?
ಏನ್ ಮಾಡ್ತಾರ?
ಅದು ಗೊಂಬೆ ಇಟ್ಟೇವಂತಂದ್ರೆ ಆಯ್ತ್ರಿ, ಅದು ನೋಡ್ಕೋತ ಆಡ್ತಾಳ ನೋಡ್ರಿ ನಮ್ಮ ಸಮೃದ್ಧಿ ಅಂತಾರ.
ಬರ್ಲಿ.
ಚಾರ್ಜಿಂಗ್ ಆಗಿಲ್ಲ.
ಚಾರ್ಜಿಂಗ್ ಆಗಿಲ್ಲ ಅದಕ್ಕೆ.
ಇಲ್ಲ.
ನೋಡ್ರಿ ಎಷ್ಟು ಚಂದ ಮಾತು ಹೇಳ್ತದ ನೋಡ್ರಿ ಅದು ನಮ್ಮ ಸಮೃದ್ಧಿ ಸಂಗಟ.
ಅಮ್ಮಿಗೆ.
ಹಾಯ್ ಸಮೃದ್ಧಿ. ವಾಪಸ್ ನಾವು ಆಡಿದ ಮಾತೆಲ್ಲ ವಾಪಸ್ ಆಡ್ಬಿಡ್ತೀರಿ ಅದು. ಅದಕ್ಕೆ ತೊಗೊಂಡು ಆಟ ಆಡ್ತಾಳ್ರಿ ನಮ್ಮ ಸಮೃದ್ಧಿ.
ಸಮೃದ್ಧಿ ಈ ಕಡೆ ನೋಡ್ಗ. ಈಗ ನೋಡ್ರಿ ನನ್ನ ಆಲೂಗಡ್ಡೆ ಸುಲಿಗತ್ತೀನಿ ರೀ. ನೋಡ್ರಿ ಈ ರೀತಿ ಸಿಪ್ಪಿ ಸುಲಿತಾವ್ರಿ, ಬಡ ಬಡ ಅಂತ ಸುಲಿ ಬಿಡ್ತಾವ್ರಿ. ಯಾಕಂದ್ರೆ ಮೆತ್ತ ಕುದವ್ರಿ, ಮೆತ್ತ ಕುದು ಅಂತಂದ್ರೆ ಸಿಪ್ಪಿ ಸುಲಿಯೋದೇನು ತಡ ಆಗಲ್ರಿ. ನೋಡ್ರಿ ಪಪ್ಪ ಫೋನ್ ಹಚ್ಚಿರಿ ಎತ್ತಲಾಗೇನು ಪಪ್ಪ. ನೋಡ್ರಿ ಇವ ಸಿಪ್ಪಿ ಸುಲಿಬಿಟ್ಟ ತಗೋತೀನಿ ರೀ ಈಗ ಆಲೂಗಡ್ಡೆ. ಈಗ ನೋಡ್ರಿ ಆಲೂಗಡ್ಡೆ ಪಲ್ಯ ಮಾಡ್ಬೇಕಂತ ಅನ್ಕೊಂಡ್ರಿ, ಆದ್ರೆ ಟಮಾಟೆ ಇಲ್ರಿ ಮನ್ಯಾಗ. ಅದ್ರ ಸಲಕೀಗ ನಾನು ಹೊಲ್ದಾಗ ಹೋಗಿ ಟಮಟೆ ತೊಗೊಂಬರ್ತೀನಿ ರೀ ಒಂದೆರಡು. ಅದಕ್ಕೆ ಸಮೂನ್ ಹೊಂಟ ನೋಡ್ರಿ ನನ್ನ ಹಿಂದೆ. ಸಾಲಿ ಇಲ್ಲ ಅಂತ್ರಿ, ಒಂದ ಫೋನ್ ಹಚ್ಚಿ ಭೀ ಕೇಳಿದ್ರಿ ಯಜಮಾನ್ರು, ಇವತ್ತು ಸಾಲಿ ಇಲ್ಲ ಅಂತ್ರಿ. ಅದಕ್ಕೀಗ ಮನೆಗೆ ಇರ್ತಾನೆ ರೀ ದೋಸೆ ತಿಂದ ಇಲ್ಲಪ್ಪ. ಈಗ ಹೋಗಿ ಟಮಟೆ ತೊಗೊಂಬರ್ತೀನಿ ರೀ ಸಮ್ಮ ಕರ್ಕೊಂಡ. ನಡಿಪು ಒಂದೆರಡು ಕಡ್ಕೊಂಬರ್ತೀನಿ ರೀ.
ನಮ್ಮ ಸ್ವಲ್ಪ ಸಣ್ಣ ಮಾಡಕತ್ತಾನ, ನಮ್ಮ ಸ್ವಲ್ಪ ಸಣ್ಣ ಮಾಡಕತ್ತಾನ.
ಫ್ರೆಶ್ ಆಗಿ ಹೊಲ್ದಾಗಿರುವಂಥ ಟಮಾಟೆ ರೀ ಮಸ್ತ್ನಾಗ ಇರ್ತಾವ್ರಿ. ಚೆನ್ನಾಗಿ ಕೊಟ್ಟಾಳ ಅಲ್ಲೇ ಅವಲ್ಲ ಇನ್ನು ಚಪ್ಪಲ್ ಇದ್ರ ಬಲ್ಲಿಗೆ, ಅಲ್ಲಿ ಸಿಂಟ್ಯಾಕ್ಸಿನ ಬೆಲೆಗೆ ಬಿದ್ದಾವಲ್ಲ, ತರಬೇಕಿಲ್ಲ, ಅಲ್ಲೇ ಬಿದ್ದಾವಪ್ಪು.
ಇಲ್ಲ, ಮಿಂದಿಲ್ಲ ಮಿಂದಿಲ್ಲ.
ಟಮಾಟಕಾಯಿ ಹೆಂಗೆ ಅಂತ ನೋಡಕತ್ತೀರಿ. ಮನ್ ಕಡೆ ಟೈಮಿಗೆ ತೋರಿಸಿನಲ್ರಿ ನಾನು. ಈಗ ಅಲ್ಲಿಂದನೇ ರೀ ಟಮಾಟೆಕಾಯಿ ತರೋದ್ರಿ ನಾನು. ನೋಡ್ರಿ ಬಂದೇ ಬಿಟ್ಟೆವು ಟಮಾಟೆದ ಹೊಲಕ್ಕೆ. ಏನು ಅದು ಏನ್ರ ಎಲ್ಲಿಂದ? ಟಮಾಟ್ಯ ಏನೋ ಪಕ್ಕ ಹಣ್ಣಾಗಿಲ್ರಿ ಭಾಳ. ಇಲ್ಲ ಆಗ್ಯಾವ ನೋಡ್ರಿ. ಇಲ್ಲಿ ನೋಡ್ರಿ ಹಣ್ಣಾಗಿದ್ದ ನೋಡಿ ಒಂದ್ 2-3 ಟಮಟೆ ಕಡ್ಕೋತೀನಿ. ಹಾಂ ಅದೊಂದು ತಗೋ, ಅದೊಂದು ತಗೋ. ನಮ್ಮ ಸಮೂಹ ಒಂದು ಕಡ್ದನ್ ರೀ. ಆಯ್ತು ರೀ, ಇನ್ನೊಂದು 2 ಕರ್ಕೊಂಡು ಹೋಗ್ತೀನಿ ರೀ. ಯಾಕಂದ್ರೆ ಇಲ್ಲೇ ಹೊಲ್ದಾಗ ಇರ್ತಾವಲ್ಲ ರೀ ತಾಜಾ, ಬೇಕಾದಾಗ ಬಂದಾಗ ತೊಗೋಬೋದು ರೀ. ಒಮ್ಮೆ ಒಯ್ದು ಸುಮ್ಮನೆ ಮನ್ಯಾಗ ಯಾಕೆ ಇಡೋದ್ರಿ. ಈಗ ಒಂದು 4 ಟಮಟೆ ಹಣ್ಣು ಒಯ್ತೀನಿ ರೀ. ಆಲೂಗಡ್ಡೆ ಪಲ್ಯಕ್ಕೆ ಎಷ್ಟು ಬೇಕೋ ಅಷ್ಟು ರೀ. ಸಾಕು ನೋಡ್ರಿ 4 ಟಮಟೆ ಹಣ್ಣು ತೊಗೊಂಡ್ರಿ. ಒಂದು 2 ಆಲೂಗಡ್ಡೆಗೆ ಹಾಕ್ತಿರ್ ಭೀ 2 ಇಟ್ಟರು ಭೀ ಬರ್ತದೆ ರೀ. ಇಲ್ಲಿಕಂತಂದ್ರೆ 4 ಭೀ ಹಾಕೋತೀನಿ ರೀ. ಆ ಕಡೆ ಬ್ಯಾಡ, ದೂರ ಆತು, ಈ ಕಡೆ ತಗೊಂಬ ನಡಿ. ಈಗ ನೋಡ್ರಿ ಗ್ಯಾಸಿನ ಮ್ಯಾಗ ಒಂದು ಕಡಾಯಿ ಇಟ್ಟಿನಿ ರೀ. ಆ ಕಡಾಯಿಗೆ ಈಗ ಎಣ್ಣೆ ಹಾಕೊಲಕತ್ತೀನಿ ರೀ ಆಲೂಗಡ್ಡೆ ಪಲ್ಯ ಮಾಡಕ್ಕೆ. ಈಗ ನೋಡ್ರಿ ಒಂದು ಚಮಚ ಆಗುವಷ್ಟ ಸಾಸ್ವಿ ಕಾಳು ಹಾಕೊಂಡೀನಿ ರೀ. ಒಂದೊಂದು ಜೀರಿಗೆ ಭೀ ಮಿಕ್ಸ್ ಅವ ರೀ ಅದ್ರಾಗ, ಜೀರಿಗೆ ಸಾಸ್ವಿ ಎರಡು ಮಿಕ್ಸ್ ಅವ ನೋಡ್ರಿ. ಈಗ ನೋಡ್ರಿ ಸಾಸ್ವಿ ಚಟಪಟ ಅಂತ ಸಿಡಿಗತ್ತಾವ್ರಿ. ಈ ಟೈಮ್ನಾಗ ನಾನು ಒಂದು 2 ಉಳ್ಳಾಗಡ್ಡಿ ಸಣ್ಣತ್ನೆ ಕಟ್ ಮಾಡ್ಯಾಳ್ರಿ ಅವ ಉಳ್ಳಾಗಡ್ಡಿ ಹಾಕೊಲತ್ತೀನಿ ರೀ. ಸಣ್ಣ ಕಟ್ ಮಾಡಿದ ಉಳ್ಳಾಗಡ್ಡಿ ರೀ. ಈ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಫ್ರೈ ಆಗ್ಬೇಕ್ರಿ. ಹಾಗೇನೆ ಒಂದು ಸ್ವಲ್ಪ ಒಣಗಿದ ಕರಿಬೇವನ್ನ ಹಾಕೋತೀನಿ ರೀ. ಉಳ್ಳಾಗಡ್ಡಿ ಕರಿಬೇವ ಎರಡು ಫ್ರೈ ಅಲ್ರಿ. ಒಂದು ಸ್ವಲ್ಪ ಉಳ್ಳಾಗಡ್ಡಿ ಕಲರ್ ಚೇಂಜ್ ಆಗತಕ್ಕ ಫ್ರೈ ಮಾಡ್ಕೊತೀನಿ ರೀ. ಈಗ ನೋಡ್ರಿ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಫ್ರೈ ಆಗ್ಯಾವ್ರಿ. ಇದಕ್ಕೆ ಒಂದು 3 ಟೊಮೆಟೊ ಹಣ್ಣು ಕಟ್ ಮಾಡಿದೇವ್ರಿ. ಟೊಮೆಟೊ ಹಣ್ಣು ಹಾಕೊಂಡಿನಿ ರೀ. ಈ ಟೊಮೆಟೊ ಹಣ್ಣು ಒಂದು ಸ್ವಲ್ಪ ಫ್ರೈ ಅಲ್ರಿ. ಈಗ ನೋಡ್ರಿ ನಾನು ಇದಕ್ಕೆ ರುಚಿ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ಮೆಣಸಿನ್ಕಾಯಿಗೆ ಉಪ್ಪು ಹಾಕ್ಲಿಲ್ಲ ರೀ ನಾನು ಇವತ್ತು ನೆನಪು ಹೋಗಿ. ಈಗ ಇದಕ್ಕೆ ಹಾಕೋತೀನಿ ರೀ. ರುಚಿ ತಕ್ಕಷ್ಟು ಉಪ್ಪು ಹಾಕೀನಿ ರೀ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟ ಅರ್ಶಿನ ಪೌಡ್ರ್ ಹಾಕೊಂಡಿನಿ ರೀ. ಮತ್ತು ಹಸಿ ಮೆಣಸಿನ್ಕಾಯಿ ರೀ ಮಿಕ್ಸರ್ಗೆ ಹಾಕಿದ್ದ. ಇದಕ್ಕೆ ಉಪ್ಪು ಹಾಕಿಲ್ರಿ, ಅದ್ರ ಸಲಕ ನಾನು ಈಗ ಉಪ್ಪು ಹಾಕೀನಿ ರೀ.
ಮತ್ತು ಒಂದು ಸ್ವಲ್ಪ ಗರಂ ಮಸಾಲ ಪುಡಿ ಹಾಕೋತೀನಿ ರೀ, ಒಂದು ಅರ್ಧ ಚಮಚ ಆಗುವಷ್ಟು. ಈಗ ಇದೆಲ್ಲ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೊಳ್ಳೋಣ್ರಿ ಒಂದು ಸ್ವಲ್ಪ. ಈಗ ಇದು ಒಂದು ಸ್ವಲ್ಪ ಖಾರ ಅದಲ್ರಿ, ಹಸಿ ಖಾರ ಫ್ರೈ ಅಲ್ರಿ ಒಂದು ಸ್ವಲ್ಪ. ಈಗ ನೋಡ್ರಿ ಎಲ್ಲ ಮಸಾಲೆ ಮಸ್ತ್ ಫ್ರೈ ಆಗ್ಯದ್ರಿ. ಈಗ ಈ ಟೈಮ್ನಾಗ ಆಲೂಗಡ್ಡೆ ಸಿಪ್ಪಿ ಸುಲ್ದ ಒಂದು ಸ್ವಲ್ಪ ಈ ರೀತಿ ಕಲಸ್ಬಿಟ್ಟಿಟ್ಟೀನಿ ರೀ. ಅದನ್ನು ಹಾಕೊಂಡೇನ್ರಿ. ಈಗಿದ ಮಿಕ್ಸ್ ಮಾಡ್ಕೊಳಮ್ರಿ. ಒಂದು ಸ್ವಲ್ಪ ದೊಡ್ಡ ದೊಡ್ಡ ಇದ್ವು ಆಲೂಗಡ್ಡೆ, ಹಿಂಗೆ ಹೊಡೆದ್ರೆ ಆಯ್ತು ಹೊಡಿತಾವ್ರಿ. ಈಗ ನೋಡ್ರಿ aloo masala ಎಲ್ಲ ಮಿಕ್ಸ್ ಮಾಡೀನಿ ರೀ. ನಾನಿದು ಆಲೂಗಡ್ಡೆ ಪಲ್ಯ ಎರಡು ಥರ ಮಾಡ್ತೀನಿ ರೀ, ಮತ್ತು ದೋಸೆನ ಎರಡು ಥರ ಮಾಡ್ತೀನಿ ರೀ, ಆಲೂಗಡ್ಡೆ ಪಲ್ಯನ ಎರಡು ಥರ ಮಾಡ್ತೀನಿ ರೀ. ಅಂದ್ರೆ ಸೆಟ್ ದೋಸೆ ಸಂಗಟ ಬೇರೆ, ಮಸಾಲ ದೋಸೆ ಸಂಗಟ ಬೇರೆ ಬೇಕಲ್ರಿ ಆಲೂಗಡ್ಡೆ ಪಲ್ಯ. ಈಗ ನೋಡ್ರಿ ಇದು ಒಂದು ಸ್ವಲ್ಪ ತೆಗಿತೀನಿ ರೀ. ಈಗ ಇದು ಮಸಾಲ ದೋಸೆ ಸಲ್ಯಾಕ್ರಿ ನೋಡ್ರಿ. ಇದ್ರದ್ದು ಪಾಣೆ ಹೊಡೆದಿದ್ದು ಒಟ್ಗ ಅದ ರೀ, ಅದ್ರೊಳಗೆ ತೆಗ್ದೀನಿ ರೀ ನನಗೆ ಇದು ಎಷ್ಟು ಪಲ್ಯ. ಇದು ಮಸಾಲ ದೋಸೆ ಸಂಗಟ ನೋಡ್ರಿ. ಮಸಾಲ ದೋಸೆ ಸಂಗಟ ಗಟ್ಟಿಯಾಗಿ ಬೇಕಲ್ರಿ, ಅದಕ್ಕೆ ಇದು ಸಪ್ರೇಟಾಗಿ ಇಡ್ತೀನಿ ರೀ. ಈಗ ಸೆಟ್ ದೋಸೆ ಸಂಗಟ ಹೆಂಗೆ ಮಾಡೋದು ಅಂತ ನೋಡೋಣ ಆಲೂಗಡ್ಡೆ ಪಲ್ಯ. ಈಗ ನೋಡ್ರಿ ಇದಕ್ಕೆ ನಾನು ಸ್ವಲ್ಪ ನೀರು ಹಾಕೋತೀನಿ ರೀ. ಇದು ಸೆಟ್ ದೋಸೆ ಸಂಗಟ ಉಪ್ಪ ಮತ್ತು ಈಗ ಒಂದು ಸ್ವಲ್ಪ ಉಪ್ಪು ಹಾಕೋತೀನಿ ರೀ. ಖಾರ ಏನು ಹಾಕೊಳ್ಳೋದು ಬೇಕಾಗಿಲ್ರಿ, ಉಪ್ಪು ಅಷ್ಟ ಹಾಕೋತೀನಿ ರೀ. ಯಾಕಂದ್ರೆ ಉಪ್ಪು ಅದಕ್ಕೆ ಬರಾಬರಿ ಆಗೋಂಗೆ ಹಾಕಿದ್ರಿ. ಈಗ ಒಂದು ಸ್ವಲ್ಪ ಉಪ್ಪು ಹಾಕೋತೀನಿ ರೀ. ಇದು ಸೆಟ್ ದೋಸೆ ಇದಕ್ಕೆ ರೀ. ಸ್ವಲ್ಪ ಉಪ್ಪು ಹಾಕೊಲತ್ತೀನಿ ನೋಡ್ರಿ. ಈಗ ಇದು ಒಂದು ಸ್ವಲ್ಪ ಕುದ್ದಿತ್ತಂದ್ರೆ ರೆಡಿ ನೋಡ್ರಿ. ಈಗ ನೋಡ್ರಿ ನಾನು ಎಲ್ಲ ಆಲೂಗಡ್ಡೆ ಪಲ್ಯ ಚಟ್ನಿ ಎಲ್ಲ ಆಗ್ಯದ. ಈಗ ದೋಸೆ ರೆಡಿ ಮಾಡ್ಬೇಕಲ್ರಿ. ದೋಸೆ ಹಿಟ್ಟ ನೋಡ್ರಿ, ನಿನ್ನೆ ಉದ್ದಿನ ಬ್ಯಾಳಿ ಒಂದು 4 ಗ್ಲಾಸ್ ಅಕ್ಕಿ ಹಾಕಿನ್ರಿ, ಒಂದು ಅರ್ಧ ಗ್ಲಾಸ್ ಆಗೋಷ್ಟು ಅಷ್ಟ ಉದ್ದಿನ ಬೇಳೆ ಹಾಕಿದ್ರಿ. ಹಾಕಿ ಒಂದು 3 ಗಂಟೆ ನೆನೆ ಇಟ್ಟ ಮಿಕ್ಸರ್ಗೆ ಹಾಕಿ ಇಟ್ಟಿದ್ರಿ ಇದಕ್ಕೆ. ಈಗ ನೋಡ್ರಿ ಹಿಟ್ಟಂತೂ ಮಸ್ತ್ನಾಗ ಉಬ್ಬಿ ಬಂದದ್ರಿ ಇದು. ಈಗ ಇದಕ್ಕೆ ನೋಡ್ರಿ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಲ್ಗತ್ತೀನಿ ರೀ. ನೋಡ್ರಿ ಉಪ್ಪು ಹಾಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಸೋಡಾ ಪುಡಿ ಹಾಕೋತೀನಿ ರೀ. ಸೆಟ್ ದೋಸೆ ಮಾಡಿದ್ರೆ ಒಂದು ಸ್ವಲ್ಪ ಸೋಡಾ ಪುಡಿ ಹಾಕೋಬೇಕ್ರಿ. ನೋಡ್ರಿ ಒಂದು ಚಿಟಿಕೆ ಆಗೋಷ್ಟ ಸೋಡಾ ಹಾಕೊಂಡಿನ್ರಿ, ಅಡುಗೆ ಸೋಡಾ ಹಾಕೊಂಡಿದ್ದೀನಿ ನೋಡ್ರಿ. ಈಗ ಒಂದು ಚಮಚ ತೊಗೊಂಡಿದ್ದ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ ಸೋಡಾ ಉಪ್ಪು ಅದೆಲ್ಲ ಹಾಕಿನಲ್ರಿ. ಈಗ ಮಿಕ್ಸ್ ಮಾಡ್ಕೊಲ್ಕತ್ತೀನಿ ರೀ. ಮಿಕ್ಸ್ ಮಾಡ್ಕೊಂಡ್ರೆ ಚಂದ ಅದನ್ನೇ ಕಲ್ಸ್ಕೋಬೇಕ್ರಿ. ಇದಕ್ಕೆ ಬೇಕು ಅಂದ್ರೆ ಒಂದು ಸ್ವಲ್ಪ ನೀರು ಹಾಕೋಬೋದ್ರಿ, ಬ್ಯಾಡ ಅಂದ್ರೆ ಹಿಟ್ಟೇನು ಮಾಡ್ಕೋಬೋದ್ರಿ. ಹಿಂಗೇನೋ ಬರ್ತಾವ್ರಿ. ನಾನು ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕೋತೀನಿ ರೀ. ಇದಕ್ಕೆ ಸ್ವಲ್ಪ ಗಟ್ಟಿಗೆ ಒಂದು ಸ್ವಲ್ಪ ಅಷ್ಟೇ ನೀರನ್ನ ಹಾಕೋತೀನಿ ರೀ. ಯಾಕ ನಮ್ಮವ್ವ ಜೋಳಿಗೆ ಹಾಕಿ ತುಗ್ಲಿಕ್ಕೆ ತಡ್ರಿ ಆಕಿ ನೋಡ್ರಿ ಹೆಂಗೆ ಚೀರಗತ್ತಾಳ, ಅಳ್ಳಕತ್ತಿಲ್ರಿ, ಆದ್ರೆ ಚೀರ್ತಾಳ್ರಿ ಅಷ್ಟು ಜೋರಾಗಿ.
ಈಗ ಇದು ಹಿಟ್ಟ ಮಿಕ್ಸ್ ಮಾಡ್ಕೊಳ್ಳೋದಂತ ಆಗ್ಯದ್ರಿ. ಇದು ತೆಗೆದ ಸೈಡಿಗೆ ಇಟ್ಟ. ಈಗ ನೋಡ್ರಿ, ನಾನು ಗ್ಯಾಸಿನ ಮ್ಯಾಗ ಹಂಚ್ ಬಿಸಿ ಇಟ್ಟೀನಿ ರೀ. ಈಗ ನಾನು ದೋಸೆ ಹಂಚಿನ್ಯಾಗ ದೋಸೆ ಮಾಡಂಗಿಲ್ಲ ರೀ. ಇದು ಹೋಳ್ಗೆ ಹಂಚ್ರಿ. ನಾನು ಹೋಳ್ಗೆ ಮಾಡ್ತೀನಲ್ರಿ ಯಾವಾಗ ಭೀ ಹೋಳ್ಗೆ ಹಂಚ್ ನೋಡ್ರಿ. ಹೋಳ್ಗೆ ಹಂಚಿನ ಮೇಲೆ ದೋಸೆ ಮಾಡೋದು ತೋರಿಸ್ತೀನಿ ರೀ ನಾನು ಇವತ್ತು. ಭಾಳ ಚಂದ ಬರ್ತಾವ್ರಿ ಹೋಳ್ಗೆ ಹಂಚಿನ ಮೇಲೆ ದೋಸೆ. ಈಗ ಉಳ್ಳಾಗಡ್ಡಿಲಿಂತ ಎಣ್ಣೆ ಹಚ್ತೀನಿ ರೀ ಅದಕ್ಕೆ. ಅದು ಉಳ್ಳಾಗಡ್ಡಿಗೆ ಒಂದು ಡಬ್ನ ಸುತ್ತೀನಿ ರೀ ನಾನು. ಒಂದು ಸರ್ತಿ ಏನಾಗಿತ್ತಂದ್ರಿ, ಹಂಚಿನಾಗ ಕೈ ಇಟ್ಟಿದ್ರಿ, ಅದು ಉಳ್ಳಾಗಡ್ಡಿ ಕೈಯನ್ನು ಜರ್ದ್ ಬಿಟ್ಟು ಹಂಚಿನಾಗ ಕೈ ಕೂತಿದ್ರಿ, ಕೈ ಸುಟ್ಕೊಂಡಿದ್ದೆ. ಅದ್ರ ಸಲ್ಯಾಕ ನಾನು ಈ ಸರ್ತಿ ಏನು ಮಾಡೀನಿ ಅಂತಂದ್ರಿ, ಉಳ್ಳಾಗಡ್ಡಿಗೆ ಒಂದು ಡಬ್ಬನ್ ಚುಚ್ಬಿಟ್ಟಿನಿ ರೀ. ಈಗ ಮೊದ್ಲ ಸೆಟ್ ದೋಸೆ ಹಾಕೋದು ತೋರಿಸ್ತೀನಿ ರೀ. ಈಗ ನೋಡ್ರಿ, ಹಿಟ್ಟು ರೆಡಿ ಮಾಡ್ಕೊಂಡಿವಲ್ರಿ. ಒಂದು ಚಮಚ ಹಿಟ್ಟು ಹಾಕೊಂಡೇನಿ ರೀ, ಒಂದು ಸ್ವಲ್ಪ ರೀ, ಜಾಸ್ತಿ ದೊಡ್ಡದು ಮಾಡಂಗಿಲ್ಲ ರೀ ಸೆಟ್ ದೋಸೆ. ಅದಕ್ಕೆ ನೋಡ್ರಿ ಇಷ್ಟ ಇಷ್ಟು ಮಾಡ್ಕೊಂಡೀನಿ ರೀ.
ಪಲ್ಯ.
ಈಗ ಇದೇ ಉಳ್ಳಾಗಡ್ಡಿಲಿಂತನ ಒಂದು ಸ್ವಲ್ಪ ಎಣ್ಣೆ ಬಿಡ್ತೀನಿ ರೀ ನಾನು. ಅಂದ್ರೆ ಒಂದು ಸ್ವಲ್ಪ ಸ್ವಲ್ಪ ಹನಿ ಹನಿ ಬೀಳ್ತದೆ ರೀ ಇದ್ರಲ್ಲಿ. ಆದ್ರೆ ಸ್ವಲ್ಪ ಒಂದು ಹನಿ ಎಣ್ಣೆ ಹಾಕಿನ್ರಿ. ಗುಳ್ಳಿಗಳು ನೋಡ್ರಿ ಎಷ್ಟು ಚಂದ ಬಂದಾವು. ಹಿಂಗೆ ಗುಳ್ಳಿ ಬಂದ್ರನ ದೋಸೆ ಮಸ್ತ್ನೇ ಬರ್ತಾವ್ರಿ. ಈಗ ಇದಕ್ಕೆ ಮ್ಯಾಲ ಮುಚ್ತೀನಿ ರೀ. ಸೆಟ್ ದೋಸೆ ಮಾಡಿದಾಗ ಒಮ್ಮೆ ಹಿಂಗೆ ಮ್ಯಾಲ ಮುಚ್ಬೇಕ್ರಿ. ಮೊದ್ಲು ಇದು ಒಂದ ಸೆಟ್ ದೋಸೆ ಮಾಡಿ ಒಂದ ಮಸಾಲೆ ದೋಸೆ ಮಾಡೋದನ್ನ ತೋರಿಸ್ತೀನಿ ರೀ. ಈಗ ಒಂದು ಸ್ವಲ್ಪ ಹೊತ್ತು ಬಿಟ್ಟ ಅದು ಮ್ಯಾಲಿನ ಡಕ್ಕನ ತೆಗಿಬೇಕ್ರಿ.
ಹಂಗೆ ಹಸಬಡಪ್ಪ. ಪಲ್ಯ ಖಾರ.
ಈಗ ನೋಡ್ರಿ, ನಮ್ಮ ಸೆಟ್ ದೋಸೆದ ಡಕ್ಕನ್ ತೆಗೆದು ನೋಡಮ್ರಿ. ನೋಡ್ರಿ ಮಸ್ತ್ನಾಗಿ ನೋಡ್ರಿ, ಮ್ಯಾಲೆಲ್ಲ ಭಾರಿ ಚಂದತ್ನಾಗಿ ಕುದ್ದದ್ರಿ.
ತೆಗಿತಿಬಾರ್ದು.
ಇದಕ್ಕೆ ನಾವು ಜಾಸ್ತಿ ಎಣ್ಣೆ ಏನು ಹಾಕೋದು ಬೇಕಾಗಿಲ್ಲ ರೀ. ನಾನು ಎಣ್ಣೆ ಪಿಣ್ಣೆ ಏನು ಹಾಕಂಗಿಲ್ಲ ರೀ ಜಾಸ್ತಿ. ಇದು ಹೋಳಿಗೆ ಹಂಚ್ರಿ, ಇದು ಅಂದ್ರೆ ಕೆಬ್ಬಣದ ಹಂಚ್ರಿ. ಅಂದ್ರೆ ಭೀ ನೋಡ್ರಿ ದೋಸೆ ನೋಡ್ರಿ ಎಷ್ಟು ಚಂದ ಎದ್ದು ಬರ್ತದೆ ರೀ. ನಾವು ನಾನ್ ಸ್ಟಿಕ್ ತವಾದೊಳಗೆ ಮಾಡ್ತೇವಲ್ರಿ, ಅದಕ್ಕಿಂತನೂ ಮಸ್ತ್ ನೋಡ್ರಿ ಇದು. ನೋಡ್ರಿ ದೋಸೆ ಕಲರ್ನು ನೋಡ್ರಿ, ಫುಲ್ ಹೋಟೆಲ್ ಸ್ಟೈಲ್ ಒಳಗೆ ಬಂದದ ನೋಡ್ರಿ. ಎಷ್ಟು ಚಂದ ಬಂದದ್ರಿ ದೋಸೆ ಕಲರ್ ಅಂತೂ.
ಹಂಗೆ
ಇದು ಸೆಟ್ ದೋಸೆ ರೀ. ಸಮ್ಮು ನಿನಗೆ ಸ್ಪೆಷಲ್ ದೋಸೆ ರೆಡಿ. ಇದು ಅಲ್ಲಿ ಬುಟ್ಟೆ ಹಾಕಬೇಕು.
ಅದು ಒಂದು ಬಗ್ಗೆ
ಈಗ ನೋಡ್ರಿ, ನಾನು ಹಂಚಿಗೆ ಮತ್ತು ಅದೇ ಉಳ್ಳಾಗಡ್ಡಿ ಇದಲ್ರಿ, ಅದರ್ಲಿಂತನ ಹಿಂಗೆ ಒರ್ಸ್ಬಿಡಮ್ರಿ ಹಂಚು.
ಕಾಳು.
ಮತ್ತು ಗ್ಯಾಸ್ ಫ್ಲೇಮ ಜಾಸ್ತಿ ಇಡಕ್ಕೆ ಹೋಗ್ಬೇಡ್ರಿ, ಮೀಡಿಯಮ್ ಫ್ಲೇಮ್ನಾಗ ಇರ್ಲ್ರಿ. ಈಗ ಇದಕ್ಕೆ ಒಂದು ಸ್ವಲ್ಪ ನೀರು ಹೊಡಿತೀನಿ ರೀ ಹಂಚಿಗೆ. ಈಗ ಮಸಾಲ ದೋಸೆ ಮಾಡ್ತೀನಿ ರೀ ನಾನು. ಈಗ ಇದು ಹಂಚಿಗೆ ನೀರು ಹೊಡೆದ್ನಲ್ರಿ, ಇದನ್ನು ಒಂದು ಕಾಟನ್ ಬಟ್ಟೆಲಿಂತ ಒರ್ಸ್ಕೊಂಡ್ಬಿಡಮ್ರಿ. ಇದು ಕಾಟನ್ ಟವಲ್ ನೋಡ್ರಿ, ಇದು ಈ ಟವಲ್ ಅಂತ ಒರ್ಸ್ಲಿಕತ್ತೀನಿ ರೀ ನಾನು. ಈಗ ಇದಕ್ಕೆ ಹಿಟ್ಟು ಹಾಕೊಳಮ್ರಿ. ನಾನು ಇದಕ್ಕೆ ಸೆಟ್ ದೋಸಾಕ 1 ಚಮಚ ಹಿಟ್ಟು ಹಾಕೊಂಡ್ನಲ್ರಿ, ಇದಕ್ಕೆ 2 ಚಮಚ ಹಿಟ್ಟು ಹಾಕೊಂತೀನಿ ರೀ. ಇನ್ನೂ 1 ಚಮಚ ಹಾಕೋತೀನಿ ರೀ, ಯಾಕಂದ್ರೆ ಸ್ವಲ್ಪ ದೊಡ್ಡದು ಬೇಕಲ್ರಿ ಸೆಟ್ ದೋಸೆ ಅಂತಂದ್ರೆ. ಈಗ ನೋಡ್ರಿ, ಒಂದೇ ಇದ್ರೊಳಗೆ ತಿರ್ಗಿಸ್ಕೊಂತ ಬರ್ಬೇಕ್ರಿ ಇದು ನಡಬರ್ಕಿಲಿಂತ ನೋಡ್ರಿ. ಈಗ ನೋಡ್ರಿ ಫುಲ್ ಗುಳ್ಳಿಗಳು ನೋಡ್ರಿ ಎಷ್ಟು ಚಂದ ಬಿದ್ದಾವು. ತವಾ ಒಂದು ಸ್ವಲ್ಪ ದೊಡ್ಡದದ ರೀ, ದೋಸೆನೂ ಭಾಳ ದೊಡ್ಡದು ಹಾಕದ್ರಿ ನಾನು. ಸುತ್ತ ಕಡೆಗೆ ಚಂದ ಬೇಯ್ಬೇಕ್ರಿ ಇದು.
ಚೊಕ್ಕ ಪಲ್ಯ ಎಲ್ಲ ಕಾಳು. ಹ್ಞೂ.
ಆ ಚಮಚ ತಾವ ಸಣ್ಣದು ದೋಸೆಗೆ ಎಣ್ಣೆ ಹಾಕ್ಲಿಕ್ಕೆ ಆ ಚಟ್ನಿ ಒಳಗಿತ್ತ ಒಂದು ಸ್ವಲ್ಪ ಮ್ಯಾಲ ದೋಸೆಗೆ ಎಣ್ಣೆ ಹಾಕೋಬೇಕ್ರಿ.
ಯಾವ?
ಈಗ ಗ್ಯಾಸ್ ಫ್ಲೇಮ್ ಭಾಳ ಮೀಡಿಯಮ್ ಆಗ್ಯದ್ರಿ.
ಈಗ.
ಈಗ ನೋಡ್ರಿ, ನಾನು ಈ ದೋಸಕ್ಕೆ ಮ್ಯಾಲ ಒಂದು ಸ್ವಲ್ಪ ಎಣ್ಣೆ ಹಾಕೊಂತೀನಿ ರೀ. ಸ್ವಲ್ಪ ಎಣ್ಣೆ ಹಾಕೋಬೇಕ್ರಿ, ಜಾಸ್ತಿ ಏನಿಲ್ಲ ರೀ.
ಹಿಂಗೆ
ಒಂದು ಚಮಚ ಆಗೋಷ್ಟು ಹಾಕೊಂಡ್ರೆ ಸಾಕ್ರಿ.
ಹಿಂಗೆ ನೀ ಹಂಗೆ ಉಂಡ್ಮಾಗ ತಗೋಬೇಕು, ಈಗ ತಗೋಬಾರ್ದು.
ನೀವು ಎಣ್ಣೆ ಹಾಕ್ಲಿಕ್ಕೂ ಎದ್ದು ಬರ್ತಾವ್ರಿ ದೋಸೆ, ಏನು ಹಂಗಿಲ್ರಿ.
ಉಂಡ್ಮಾಗ ತಗೋಬೇಕು.
ಆದ್ರೆ ಭಾಳ ಕ್ರಿಸ್ಪಿಯಾಗಿ ಬೇಕಂದ್ರೆ ಒಂದು ಸ್ವಲ್ಪ ಎಣ್ಣೆ ಹಾಕೋಬೇಕ್ರಿ.
ಏ ಇದು ಹ್ಞೂ
ಯಾಕಪ್ಪ ಜಾಸ್ತಿ ಎಣ್ಣೆ ಎಟ್ಟು ಹಾಕ್ತಿರಲ್ರಿ ಅಷ್ಟ ಕ್ರಿಸ್ಪಿಯಾಗಿ ಬರ್ತಾವ್ರಿ. ಈಗ ನಾನು ಮಸಾಲ ದೋಸೆ ಮಾಡಕತ್ತೀನಲ್ರಿ. ಈ ಮಸಾಲ ದೋಸೆ ಮಾಡಕತ್ಮೇಲೆ ಇದಕ್ಕೆ ಮಸಾಲೆ ಹಾಕ್ಕೋಬೇಕಲ್ರಿ. ಅದಕ್ಕೆ ನೋಡ್ರಿ, ನಾನು ಇಲ್ಲಿ ಒಂದು ಸ್ವಲ್ಪ ಒಣ ಖಾರದ ಪುಡಿ, ನಾನು ಮಸಾಲೆ ಎಲ್ಲ ಚಟ್ನಿ ಪಿಟ್ನಿ ಏನು ರೆಡಿ ಮಾಡಿಲ್ರಿ ನಾನು. ಆದ್ರೆ ಸಿಂಪಲ್ಲಾಗಿ ಮಾಡೋ ಮಸಾಲ ದೋಸೆ ತೋರ್ಸಕತ್ತೀನಿ ರೀ. ಇಲ್ಲ ನೋಡ್ರಿ, ಮ್ಯಾಲ ಒಂದು ಸ್ವಲ್ಪ ಖಾರದ ಪುಡಿ ಹೊಡ್ಲಿಕತ್ತೀನಿ ರೀ ನಾನು. ನಾವು ಅದ ಕೆಂಪು ಚಟ್ನಿ ಇರ್ಲಿಕ್ಕೆ ಅಂತಂದ್ರೆ ಹಿಂಗೆ ಮಸಾಲೆ ದೋಸೆ ಮಾಡ್ಕೋಬೋದಂತ್ರಿ. ಇದು ಗರಂ ಮಸಾಲ ಪುಡಿ ರೀ. ಖಾರದ ಪುಡಿ ಹಾಕೊಂಡ್ಮೇಲೆ ಒಂದು ಸ್ವಲ್ಪ ಗರಂ ಮಸಾಲ ಪುಡಿ ಹಾಕೊಳಕತ್ತೀನಿ ರೀ.
ಆಲೂಗಡ್ಡೆ, ಆಲೂಗಡ್ಡೆ ಐತಿಲ್ಲ, ಆಲೂಗಡ್ಡೆ
ದೋಸೆ ನೋಡ್ರಿ ಈಗ ತಾನೇ ಎದ್ದು ಬಂದದ್ರಿ. ಇಲ್ಲಿ ಹಿಂಗೆ ಎದ್ದು ಬರ್ಬೇಕ್ರಿ ದೋಸೆ ಪೂರ್ತಿ.
ಬೇಗನೆ ತಗೋಬಾರ್ದು ಕೈ.
ಈಗ ನೋಡ್ರಿ, ಇದ್ರ ಮ್ಯಾಲ ಆಲೂಗಡ್ಡಿ ಪಲ್ಯ ರೀ.
ಹಂಗೆ ಉಂಡ್ರೆ ಹೊಡಿತಾರೆ ಸರ್. ಹಂಗೆ ಬೇಗನೆ ತಗೋಬಾರ್ದು ನಿಮಿಷ.
ಫುಲ್ ನಮ್ಗೆ ಹೋಟೆಲ್ ಸ್ಟೈಲ್ನಾಗ ಬೇಕಲ್ರಿ, ಅದಕ್ಕೆ ನೋಡ್ರಿ ಇಲ್ಲಿ ಆಲೂಗಡ್ಡಿ ಪಲ್ಯ ಹಚ್ಚೀನ್ರಿ. ದೋಸೆ ಅಂತೂ ಇಷ್ಟು ಕ್ರಿಸ್ಪಿಯಾಗಿ ಬಂದ್ರಿ, ಇದು ಅಷ್ಟ ಕ್ರಿಸ್ಪಿ ರೀ. ನೋಡ್ರಿ, ತಾನೇ ಹಂಚ ಬಿಡ್ಲಕತ್ತದ ನೋಡ್ರಿ ದೋಸೆ ಅಂತ. ಹಂಚಿನಾಗ ಮುರಿತದೇನೋ ರೀ, ಅಷ್ಟ ಕ್ರಿಸ್ಪಿಯಾಗಿ ಬಂದ್ರಿ ದೋಸೆ ಅಂತೂ. ಹಂಚ ಒಂದು ಸ್ವಲ್ಪ ತಿರುಗ್ಲಿಕತ್ತದ್ರಿ ಇದು, ಯಾಕಂದ್ರೆ ಗ್ಯಾಸಿನ ಮೇಲೆ ಅಲ್ರಿ, ಅದ್ರ ಸಲ್ಯಾಕ್ರಿ. ಈಗ ನೋಡ್ರಿ, ಇದು ದೋಸೆ ಎಷ್ಟು ಸೂಪರಾಗಿ ಬಂದದ. ಇದು ಕ್ರಿಸ್ಪಿ ನೋಡ್ರಿ, ಎಷ್ಟು ಕ್ರಿಸ್ಪಿ ಆಗ್ಯದ, ಮುರಿಬೇಕಾಗ್ತದ್ರಿ ನಾನು, ಅಷ್ಟ ಕ್ರಿಸ್ಪಿಯಾಗಿ ಬಂದದ ರೀ.
ನೀವು ಒಂದರ ಹ್ಞೂ.
ನೋಡ್ರಿ, ಪರ್ಫೆಕ್ಟಾಗಿ ಹೋಟೆಲ್ ಸ್ಟೈಲ್ ಕ್ರಿಸ್ಪಿ ದೋಸೆ ನೋಡ್ರಿ ಎಷ್ಟು ಮಸ್ತ್ನಾಗ ಬಂದದ. ಅದು ಬಿ ಮಸಾಲ ದೋಸೆ ರೀ. ಈ ರೀತಿ ನೀವು ಭೀ ಒಂದ್ಸರ್ತಿ ಟ್ರೈ ಮಾಡ್ರಿ. ಅದೇ ಸೇಮ್ ನಾನು ಮತ್ತೊಂದು ಮಸಾಲೆ ದೋಸೆ ಮಾಡೋ ತೋರ್ಸಕತ್ತೀನಿ ರೀ. ಅಂದ್ರೆ ಹಂಚಿಗೆ ಉಳ್ಳಾಗಡ್ಲಿಂದ ತೋರ್ಸೋದು, ಒಂದು ಸ್ವಲ್ಪ ತಣ್ಣೀರು ಹಾಕಿ ಅದನ್ನು ಒಂದು ಸ್ವಲ್ಪ ಇದು ಮಾಡ್ಕೊಂಡು ಈಗ ತೆಳ್ಳಗೆ ಮಾಡ್ಕೊಳ್ಳೋದ್ರಿ.
ಇಲ್ಲ, ಆಲೂಗಡ್ಡೆ ಮಸಾಲ
ನಡಬಾರ್ಕಿಲಿಂತ ಮಾಡ್ಕೊಂತಿ ಬರ್ಬೇಕ್ರಿ, ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಆಲೂಗಡ್ಡೆ
ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಮಾಡ್ಕೊಬೋದ್ರಿ ನೋಡ್ರಿ. ಈಗ ಇದಕ್ಕೆ ಮ್ಯಾಲ ಒಂದು ಸ್ವಲ್ಪ ಚಮಚಲಿಂತ ಎಣ್ಣೆ ಹಾಕೊಂಬಿಡಮ್ರಿ, ಒಂದು ಚಮಚ ಆಗುವಷ್ಟು. ಫುಲ್ ಕ್ರಿಸ್ಪಿಯಾಗಿ ಎದ್ದು ಬರ್ತಾವ್ರಿ ಇವು. ಹಂಚು ಒಂದು ಸ್ವಲ್ಪ ಈ ಕಡೆ ಆಗ್ಯದ.
ಮತ್ತೊಮ್ಮೆ ನಾನು ಮಸಾಲ ದೋಸೆ ರೆಡಿ ಮಾಡಕತ್ತೀನಿ ರೀ. ಇನ್ನೊಂದು ಮಸಾಲ ದೋಸೆ ಮಾಡೋ ತೋರ್ಸಕತ್ತೀನಲ್ರಿ. ನೋಡ್ರಿ, ಸಿಂಪಲ್ ಆಗಿ ಒಂದು ಸ್ವಲ್ಪ ಖಾರದ ಪುಡಿ ಉದುರ್ಸ್ಕೋಬೇಕ್ರಿ ಮ್ಯಾಲ.
ಏ ಜರ ಪಲ್ಯ ಖಾರ.
ಒಂದು ಸ್ವಲ್ಪ ಗರಂ ಮಸಾಲ ಪುಡಿ ರೀ, ಸ್ವಲ್ಪ ಸ್ವಲ್ಪ ಒಂದು ಸ್ವಲ್ಪ ಆಲೂಗಡ್ಡೆ ಪಲ್ಯ ರೀ, ಸ್ವಲ್ಪ ಸ್ವಲ್ಪ ಆಲೂಗಡ್ಡೆ ಪಲ್ಯ ರೀ. ಈ ರೀತಿ ನಡ್ಬರ್ಕ. ಈಗ ದೋಸೆ ಅಂತೂ ತಳ ಬಿಟ್ಟದ್ ನೋಡ್ರಿ, ತಾನಾಗಿ ತಾನೇ.
ಇದು
ನೋಡ್ರಿ, ಎಲ್ಲಿ ಅಂಟ್ಕೊಂಡಿಲ್ಲ ಏನಿಲ್ಲ, ನೋಡ್ಬೋದ್ರಿ ನೀವು. ಅದು ಬಿ ಕೆಬ್ಬಣದ ಹಂಚ ಮೇಲೆ ನೋಡ್ರಿ ಇಷ್ಟು ಚಂದ ಬಂದ ಕ್ರಿಸ್ಪಿ ನೋಡ್ರಿ. ಇದು ಕೂಡ ಹಿಂಗೆ ನಾನು ಮುರಿದ್ರ ನಾ ಮುರಿಯಲ್ರಿ, ಅಷ್ಟ ಕ್ರಿಸ್ಪಿಯಾಗಿ ಬಂದವ್ರಿ.
ಚಮಚ
ಮಮ್ಮಿ ತಾತ.
ದೋಸೆ ಕಲರ್ ನೋಡ್ರಿ, ಫುಲ್ ಹೋಟೆಲ್ ಸ್ಟೈಲ್ನಾಗ ಹೆಂಗೆ ಬಂದವ್ರಿ.
ನಿಂದರ್ನೆ.
ಇದಕ್ಕೆ ನಾನು ಸಕ್ಕರೆ ಹಾಕಿಲ್ಲ, ಏನೂ ಹಾಕಿಲ್ರಿ. ಇದೇ ರೀತಿ ನಾನು ಎಲ್ಲ ದೋಸೆನೂ ಮಾಡಿ ತೋತೀನಿ. ಇಲ್ಲಿ ನೋಡ್ರಿ, ಕ್ರಿಸ್ಪಿಯಾಗಿರುವಂಥ ಮಸಾಲ ದೋಸೆ ರೆಡಿ ಆಗ್ಯದ ನೋಡ್ರಿ, ಸೂಪರ್ ಆಗ್ಯದ್ರಿ ದೋಸೆ ಅಂತೂ. ನೋಡ್ರಿ, ಎಷ್ಟೊಂದು ಕ್ರಿಸ್ಪಿಯಾಗಿ ಅಂದ್ರೆ ಕ್ರಿಸ್ಪಿಯಾಗಿ ಬಂದದ್ರಿ. ಫುಲ್ ಹೋಟೆಲ್ ಸ್ಟೈಲ್ ದೋಸೆ ನೋಡ್ರಿ ಇದು. ಟೇಸ್ಟಿಯಾಗಿರೋ ಸೆಟ್ ದೋಸೆ ಮತ್ತು ಮಸಾಲೆ ದೋಸೆ ಎರಡು ಕೂಡ ನೋಡಿದ್ರಲ್ರಿ. ನೋಡ್ರಿ, ಸೆಟ್ ದೋಸೆನ ನೋಡ್ರಿ ಎಷ್ಟು ಚಂದ ಬಂದವ. ಇದ್ರ ಕಲರ್ ಕೂಡ ನೋಡ್ರಿ, ಮ್ಯಾಲೆ ನಿಂತನು ಎಷ್ಟು ಚಂದ ಬಂದವ್ರಿ. ಪೂರ್ತಿ ಗುಳ್ಳಿಗಳು ನೋಡ್ರಿ, ಈ ರೀತಿ ಗುಳ್ಳಿಗಳು ಬಂದ್ರೆ ದೋಸೆ ಮಸ್ತ್ನಾಗ ಬರ್ತಾವ್ರಿ ಸಾಫ್ಟಾಗಿ.